ಈ ಮನುಷ್ಯ ಎಲ್ಲವನ್ನು ಕಂಡಿಡ್ದ, ಮೀನಿನಂತೆ ಈಜೋದನ್ನ ಕಂಡಿಡ್ದ ಈ ಸಾಗರದಲ್ಲಿ, ಹಾಗೆ ಆಕಾಶದಲ್ಲಿ ಆರೋ ರೀತಿಯಲ್ಲಿ ಕಂಡಿಡ್ದ ವಿಮಾನಗಳನ್ನ, ಹೆಲಿಕಾಪ್ಟರ್ಗಳನ್ನ. ಹಾಗೆ ಅನ್ಯ ಗ್ರಹಗಳಿಗೆ ಹೋಗಿ ಸಂಶೋಧನೆಯನ್ನ ಮಾಡ್ದ. ಇತ್ತೀಚೆಗೆ ಕಳೆದ ವರ್ಷ ಉಪಗ್ರಹಗಳ ಮೂಲಕ, ರಾಕೆಟ್ಗಳ ಮುಖಾಂತರ ಈ ಚಂದ್ರನಲ್ಲಿಗೆ ಹೋಗಿ ಬಂದ. ಎಲ್ಲವನ್ನೂ ಸಂಶೋಧನೆಯನ್ನ ಮಾಡ್ತಾ ಇದ್ದಾನೆ. ವಿಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲಿ ಎಲ್ಲವೂ ಕೂಡ ನಾಗಾಲೋಟದ ಅಭಿವೃದ್ಧಿಯನ್ನು ಹೊಂದ್ತಾ ಇದ್ದಾನೆ. ಆದರೆ ಎಲ್ಲವನ್ನೂ ಕಂಡಿದಂತಹ ಈ ಮನುಷ್ಯ, ಈ ನರಮಾನವ ಏನಾಗಿದ್ದಾನೆ ಅಂತಂದ್ರೆ, ಮನುಷ್ಯ ಮನುಷ್ಯನಾಗಿ ಬಾಳೋದನ್ನ ಕಲೀಲಿಲ್ಲ. ನಮ್ಮಲ್ಲಿ ಯಾವಾಗಲೂ ಕೂಡ ಈರ್ಷ್ಯೆ ಅಂತಕ್ಕಂಥದ್ದು, ಅಹಂಕಾರ ಅಂತಕ್ಕಂಥದ್ದು ತುಂಬಿ ತುಳುಕ್ತಾ ಇದೆ. ಅದನ್ನೆಲ್ಲ ಕೂಡ ನೀವು ಬದಿಗೊತ್ತಿ ಪ್ರೀತಿ, ವಿಶ್ವಾಸ, ಸಹಬಾಳ್ವೆ, ಸಹನೆ ಇವನ್ನೆಲ್ಲ ಕೂಡ ನೀವು ಬೆಳೆಸ್ಕೊಂಡ್ರೆ ನಿಮ್ಮ ಬದುಕು ಸಾರ್ಥಕ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟೇ ಶಿಕ್ಷಣವನ್ನ ಪಟ್ಟಿರಿ ನೀವು, ಎಷ್ಟು ದೊಡ್ಡ ಉನ್ನತೆಯಲ್ಲಿ ಇರಿ ನೀವು, ಎಷ್ಟೇ ಹಣ ಇರಲಿ, ಐಶ್ವರ್ಯ ಇರಲಿ, ನಿಮಗೆ ಮಾನವೀಯ ಮೌಲ್ಯ, ಮನುಷ್ಯತ್ವ ಇಲ್ಲ ಅಂತಂದ್ರೆ ಅವೆಲ್ಲವೂ ಕೂಡ ಒಂದು ರೀತಿಯ ನಗಣ್ಯ ಅಂತ ಹೇಳ್ಬೋದಾಗುತ್ತೆ, ನಗುವಿಲ್ಲ.